ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇದು ಒಂದು ಸ್ಪೆಷಲ್ ವಿಡಿಯೋ, ಆಲ್ರೆಡಿ ನೋಡಿರ್ತೀರಾ. ಸೊ ತಮ್ನೇನಲ್ಲಿ ಯಾವುದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ಅದೇ ರೀತಿಯಲ್ಲಿ ಸೊ ನೀವು ಅನ್ಕೊಂಡಿರೋ ರೀತಿಯಲ್ಲೇ ಸೊ ಇದು ಒಂದು ಸ್ಪೆಷಲ್ ವಿಡಿಯೋ. ಯಾಕಂತಂದರೆ ಇದು ಯಾವುದೇ ರೀತಿಯಲ್ಲಿ ಸಿನಿಮಾ ಬಗ್ಗೆ ಒಂದು ಅಪ್ಡೇಟ್ ಆದರೂ ಆಗಿರ್ಬೋದು, ರಿವ್ಯೂ ಆದರೂ ಆಗಿರ್ಬೋದು ಅಲ್ಲ, ಜೊತೆಗೆ ಬಿಗ್ ಬಾಸ್ ಬಗ್ಗೆ ಕೂಡ ಅಲ್ಲ, ಆ್ಯಂಡ್ ಯಾವುದೇ ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ಕೂಡ ಅಲ್ಲ. ಇದು ಒಂದು ಈ ಒಂದು ಚಾನಲ್ ನೋಡೋಕ್ಕೋದ್ರೆ ಒಂದು ಸ್ಪೆಷಲ್ ಅಥವಾ ಒಂದು ಫಸ್ಟ್ ಟೈಮ್ ಈ ರೀ ಈ ರೀತಿಯ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಿರುವಂಥದ್ದು. ಏನಂತಂದರೆ ಅನ್ಬಾಕ್ಸಿಂಗ್. ಒಂದು ಪ್ರಾಡಕ್ಟ್ ಇದೆ ನಮ್ಮ ಹತ್ರ ಆಲ್ರೆಡಿ, ಯಾವ ಪ್ರಾಡಕ್ಟ್ ಅಂತ ನಿಮ್ಗೆ ಗೊತ್ತಿದೆ. ಸೊ ಒಂದು ಪ್ರಾಡಕ್ಟ್ ಬಂದಿದೆ ಅಮೆಝಾನಿಂದ. ಸೊ ಆ ಒಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದು ನಾನೇ, ಅವ್ರೇನು ಫ್ರೀಯಾಗಿ ಕೊಟ್ಟು ಕಳಿಸಿಲ್ಲ. ಬಟ್ ಆ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದರ ಒಂದು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಅನ್ಬಾಕ್ಸಿಂಗ್ ಅನುಭವ ಜೊತೆಗೆ ಫಸ್ಟ್ ಇಂಪ್ರೆಷನ್ ಅಂತ ಏನಿರುತ್ತೆ ಇಂಪ್ರೆಷನ್, ಸೊ ಅದನ್ನು ಹಂಚ್ಕೊತೀನಿ. ಆ್ಯಂಡ್ ನಿಮಗೂ ಕೂಡ ಒಂದು ಹೆಲ್ಪ್ ಆಗ್ಬೋದು. ಸೊ ಯಾರಾದರೂ ಆ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತಿದ್ರೆ. ಆ್ಯಂಡ್ ಸೊ ನಾನು ಈ ಒಂದು ಪ್ರಾಡಕ್ಟ್ನ ಬೈ ಮಾಡಲಿದ್ದಕ್ಕೂ ಮಾಡೋದಕ್ಕೂ ಕೂಡ ಕಾರಣಗಳಿದೆ. ಆ್ಯಂಡ್ ಇಷ್ಟು ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ನನಗೆ ಕೇಳೋಕ್ಕೋದ್ರೆ, ಸೊ ಆ ಒಂದು ಅಮೌಂಟ್ನ ಕೊಟ್ಟು ಈ ಒಂದು ಪ್ರಾಡಕ್ಟ್ ತೊಗೊಬೇಕು ಅಂದರೆ ಅದರಿಂದ ನನಗೆ ಏನೋ ಒಂದು ಯೂಸ್ ಇದೆ. ಸೊ ಅದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಬಿಟ್ಟರೆ ಸುಮ್ಮನೆ ಅನ್ನೆಸೆಸರಿಯಾಗಿ ಈ ರೀತಿಯಲ್ಲಿ ಪ್ರಾಡಕ್ಟ್ ಪ್ರಾಡಕ್ಟ್ಗಳಿಗೆ ನಾನು ದುಡ್ಡು ಹಾಕ್ಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಯಾರೂ ಕೂಡ ಅನವಶ್ಯಕವಾಗಿ ಕೆಲವೊಂದು ವಸ್ತುಗಳಿಗೆ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ಅನವಶ್ಯಕವಾಗಿ ದುಡ್ಡನ್ನು ವೆಚ್ಚ ಮಾಡೋದು ಕೂಡ ನನ್ನ ಪ್ರಕಾರ ಸರಿಯಲ್ಲ ಅಂತ ನನಗನ್ಸುತ್ತೆ. ಬಟ್ ಇತ್ತೀಚಿನ ಒಂದು ದಿನಗಳಲ್ಲಿ ಕೆಲವು ಕೆಲವೊಬ್ಬರಿಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅಲ್ಲಿ ಇಲ್ಲಿ ಸೊ ಅದನ್ನು ಅದರಿಂದ ಏನು ಬಂಡವಾಳ ಹಾಕಿರ್ತಾರೆ, ಸೊ ಆ ಬಂಡವಾಳನ ವಾಪಸ್ ತೊಗೊತೀವಿ ಅನ್ನೋ ಒಂದು ಕೆಪಾಸಿಟಿ ಇದ್ದರೆ ಮಾತ್ರ ಸೊ ಅದಕ್ಕೆ ನಾವು ಬಂಡವಾಳ ಹಾಕಬೇಕೇ ಹೊರತು ಇಲ್ಲ ಅಂತಂದರೆ ನನ್ನ ಪ್ರಕಾರ ಅದಕ್ಕೆ ಹಾಕಬಾರ್ದು. ಸೊ ಅದಕ್ಕೋಸ್ಕರ ನನಗೆ ಯೂಸ್ ಇದೆ. ಸೊ ಆ್ಯಂಡ್ ಅದಕ್ಕೋಸ್ಕರ ಆ ಬಂಡವಾಳ ಏನು ನಾನು ಹಾಕ್ತಾ ಇದ್ದೀನಿ ಅದು ಆಲ್ಮೋಸ್ಟ್ ನನಗೆ ಇವಾಗ ರಿಕವರ್ ಆಗಿದೆ ಅನ್ನೋದಕ್ಕಿಂತ ಆ ಒಂದು ಬಂಡ್ ಏನು ನನ್ನ ನನಗೆ ಬಂದಿದೆ ಈ ಯೂಟ್ಯೂಬ್ ಕೆಲವು ಇದರಿಂದ, ಸೊ ಅದಕ್ಕೆ ಆ ಒಂದು ಅಮೌಂಟನ್ನೇ ಇದಕ್ಕೆ ಹಾಕಿದ್ದೀನಿ ನಾನು. ಸೊ ಜೊತೆಗೆ ಇನ್ನು ಮುಂದೆ ಒಂದು ಕೆಲವೊಂದು ಅಮೌಂಟ್ನ ಅದರಿಂದ ನಾನು ತೊಗೊಬೇಕು ತೆಗಿತೀನಿ ಅಂದರೆ ರಿಕವರ್ ಮಾಡ್ಕೊತೀನಿ ಅನ್ನೋ ಒಂದು ಇದ್ರ ಮೇಲೇ ಸೊ ಇದಕ್ಕೊಂದು ಬಂಡವಾಳ ಹಾಕಿದ್ದೀನಿ ಜೊತೆಗೆ. ಇಲ್ಲ ಅಂದರೆ ಸುಮ್ಮನೆ ನಾವು ಇ ಎಮ್ ಐಲಿ ತೊಗೊತೀನಿ ಅಂತ ಸುಮಾರು ಜನ ನೋಡಿರ್ತೀರ ಸೋಷಿಯಲ್ ಮೀಡಿಯಾಗಳಲ್ಲಿ ಐಫೋನ್ಗಳನ್ನು ಅವ್ರು ಯಾರೋ ಅವ್ರ ತಾಯಿ ಅಥವಾ ಫ್ಯಾಮಿಲಿನಲ್ಲಿ ಹೂ ಹೂ ಮಾಡುವಂಥವ್ರು, ಎಲ್ಲೋ ಬೀದಿನಲ್ಲಿ ವ್ಯಾಪಾರ ಮಾಡುವಂಥವ್ರು, ಅವ್ರ ಮನೆಯಲ್ಲಿ ಜಗಳ ಆಡಿ ಸೊ ಈ ರೀತಿಯಲ್ಲಿ ಗಲಾಟೆಗಳೆಲ್ಲ ಮಾಡಿಕೊಂಡು ಸೊ ಈ ರೀತಿಯ ಮೊಬೈಲ್ಗಳನ್ನು ಐಫೋನ್ಗಳನ್ನು ತೊಗೊಂಡಿರುವಂಥದ್ದಿದೆ. ಬಟ್ ನಾನೇನು ಐಫೋನ್ ತೊಗೊಂಡಿಲ್ಲ, ಬಟ್ ನನಗೆ ರಿಕ್ವೈರ್ಮೆಂಟ್ ಇದ್ದಂಥದ್ದನ್ನೇ ತೊಗೊಂಡಿದ್ದೀನಿ. ನನಗೆ ಪರ್ಫಾರ್ಮೆನ್ಸ್ ಮುಖ್ಯ ಆಗಿತ್ತು. ಬಟ್ ಇವಾಗಿರುವಂಥ ಮೊಬೈಲ್ ನನ್ನ ಹತ್ರ ಇರುವಂಥದ್ದು one plus Nord two. But ನಾನು ಇವಾಗ ತೊಗೊಂಡಿರುವಂಥದ್ದು iQOO thirteen. Already ನಿಮ್ಗೆ ಗೊತ್ತಾಗಿರುತ್ತೆ ನಾನು ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ, ಮೊಬೈಲ್ ಪರ್ಚೇಸ್ ಮಾಡಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಈ ಮೊಬೈಲ್ ತೊಗೊಂಡಿರುವಂಥ ಮುಖ್ಯ ಕಾರಣ ಅಂತಂದರೆ ಒಂದು ಪರ್ಫಾರ್ಮೆನ್ಸ್. ನನಗೆ ನಿಮ್ಗೆ ಗೊತ್ತಿರೋಂಗೆ ನಾನು ವಿಡಿಯೋ ಮಾಡೋದು ಮೊಬೈಲಲ್ಲೇ ವಿಡಿಯೋ ಶೂಟ್ ಮಾಡುವಂಥದ್ದು, ಜೊತೆಗೆ ಮೊಬೈಲಲ್ಲಿ ಎಡಿಟ್ ಮಾಡೋ ಮಾಡುವಂಥದ್ದು. ಸೊ ಈಗಿನ ಟೈಮಲ್ಲಿ ತೊಗೊಳಕ್ಕೋದ್ರೆ ಈ ಒಂದು ಕಾಂಪಿಟೇಟಿವ್ ಒಂದು ಸೋಷಿಯಲ್ ಮೀಡಿಯಾ ಅಥವಾ ಪ್ಲಾಟ್ಫಾರ್ಮಲ್ಲಿ ಜಗತ್ತಲ್ಲಿ ತೊಗೊಳಕ್ಕೋದ್ರೆ ಕಾಂಪಿಟೇಟಿವ್ ಜಗತ್ತಲ್ಲಿ ಏನೇ ಇದ್ರೂ ಕೂಡ ಫಾಸ್ಟ್ ಆಗಿರಬೇಕಾಗುತ್ತೆ. ನಾನು ಇವಾಗ ಒಂದು ವಿಡಿಯೋ ಮಾಡಿದ್ದೀನಿ ಅಂತಂದರೆ ಸೊ ಅದು ಸಿನಿಮಾ ರಿವ್ಯೂ ಆದರೂ ಆಗಿರ್ ಒಂದು ಟ್ರೈಲರ್ ರಿವ್ಯೂ ಆದರೂ ಆಗಿರ್ಬೋದು, ಸಿನಿಮಾ ಬಗ್ಗೆ ರಿವ್ಯೂ ಆದರೂ ಆಗಿರ್ಬೋದು, ಅಥವಾ ಯಾವುದೇ ಒಂದು ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ಆದರೂ ಆಗಿರ್ಬೋದು, ಅಥವಾ ಈ ಬಿಗ್ ಬಾಸ್ ಅಂತ ಬಂದಾಗ ಬಿಗ್ ಬಾಸ್ ಒಂದು ಪ್ರೋಮೋ ಬರುತ್ತೆ ಆ್ಯಂಡ್ ಎಪಿಸೋಡ್ ರಿವ್ಯೂ ಅಂತ ಬಂದಾಗ ಏನಿದ್ರು ಕೂಡ ನಾವು ಫಸ್ಟ್ ನಮ್ಮದೇ ಬರಬೇಕಾಗುತ್ತೆ. ಫಸ್ಟ್ ಬಂದ್ರೆ ನಮ್ದು ಯೂಟ್ಯೂಬಲ್ಲಿ ಅಥವಾ ಈ ಸೋಷಿಯಲ್ ಮೀಡಿಯಾ ಅಲ್ಗೋರಿದಮಲ್ಲಿ ಸೊ ಅದು ಯಾರು ಫಸ್ಟ್ ಹಾಕಿರ್ತಾರೆ ವಿಡಿಯೋ, ಸೊ ಅದೇ ಟ್ರೆಂಡಿಂಗ್ ಹೋಗುವಂಥದ್ದು. ನಾವು ಏನೋ ಸ್ವಲ್ಪ ಲೇಟ್ ಆದರೆ ನಮಗೆ ವ್ಯೂಸ್ ಬರೋದಿಲ್ಲ, ಸೊ ನಮ್ಮದು ವಿಡಿಯೋ ಟ್ರೆಂಡಿಂಗಲ್ಲಿ ಹೋಗೋದಿಲ್ಲ ಅಥವಾ ಆ ಒಂದು ಸಜೆಷನಲ್ಲಿ ಹೋಗೋದಿಲ್ಲ. ಸೊ ಈ ರೀತಿಯಲ್ಲಿ ಇರಬೇಕಾದ್ರೆ ನಾವು ಈ ಒಂದು ಕಾಂಪಿಟೇಟಿವ್ ಇದರಲ್ಲಿ ನಾವು ಏನಾದರೂ ಕೂಡ ಫಾಸ್ಟ್ ಆಗಿರಬೇಕಾಗುತ್ತೆ. ಸೊ ನನಗೆ ಇವಾಗಿರುವಂಥ ಒಂದು ಆ ಮೊಬೈಲಲ್ಲಿ ಸೊ ಅಷ್ಟು ಫಾಸ್ಟಾಗಿ ಎಡಿಟಿಂಗ್ ಮಾಡಿ ಅದನ್ನು ಪ್ರೊಸೆಸ್ ಮಾಡೋದು, ರೆಂಡರಿಂಗ್ ಮಾಡೋ ಟೈಮಲ್ಲೇ ತುಂಬ ಟೈಮ್ ಹಿಡಿತಾ ಇದೆ. ಆ್ಯಂಡ್ ಇವಾಗ ಮಲ್ಟಿ ಟಾಸ್ಕಿಂಗ್ ಅಂತ ಬಂದಾಗ ಒಂದು ಆ್ಯಪಿಂದ ಇನ್ನೊಂದು ಆ್ಯಪ್ಗೆ ಸ್ವಿಚ್ ಆಗಬೇಕು ಅಂತಂದಾಗ ಮೊಬೈಲ್ ಹ್ಯಾಂಗ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ನಾನು ಈ ಒಂದು ಮೊಬೈಲ್ ಚೇಂಜ್ ಮಾಡುವಂಥ ಒಂದು ನಿರ್ಧಾರ ತೊಗೊಂಡಿರುವಂಥದ್ದು. ನಿರ್ಧಾರ ತೊಗೊಳೋಕ್ಕೂ ಮುಂಚೆ ಸಿಕ್ಕಾಪಟ್ಟೆ ಯೋಚನೆ ಮಾಡಿದ್ದೀನಿ, ಚೇಂಜ್ ಮಾಡಬೇಕಾ ಮಾಡಬಾರ್ದು, ಯಾಕಂದರೆ ತುಂಬ ಸ್ವಲ್ಪ ದೊಡ್ಡ ಅಮೌಂಟನ್ನು ಕೊಟ್ಟು ತೊಗೊಂಡಿರೋದ್ರಿಂದ. ಸೊ ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಯೋಚನೆ ಮಾಡಿದೆ ಆ್ಯಂಡ್ ಕ್ಯಾಲ್ಕುಲೇಷನ್ ಮಾಡಿದೆ ನನಗೇನು ರಿಕ್ವೈರ್ಮೆಂಟ್ ಇದೆ. ಸೊ ನನಗೆ ಕ್ಯಾಮ್ರಾ ಡಿಸೆಂಟ್ ಆಗಿದ್ರೆ ಸಾಕು, ಬಟ್ ಪರ್ಫಾರ್ಮೆನ್ಸ್ ನನಗೆ ಸಿಕ್ಕಾಪಟ್ಟೆ ಜಾಸ್ತಿ ಇರಬೇಕು. ಅದಕ್ಕೋಸ್ಕರನೇ ವರ್ಲ್ಡ್ ಈ ಟೈಮಲ್ಲಿ ಇದಕ್ಕಿಂತ ಪರ್ಫಾರ್ಮೆನ್ಸಲ್ಲಿ ಪವರ್ಫುಲ್ ಆಗಿರುವಂಥ ಮೊಬೈಲ್ ನಮಗೆ ಸಿಗೋದಿಲ್ಲ. ಸಿಕ್ಕರೂ ಕೂಡ ಅದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಒಂದು Samsung S twenty five Ultra, ಇನ್ನೊಂದು ಐಫೋನ್ ಸಿಕ್ಸ್ಟೀನ್. ಆ ಒಂದು ಮೊಬೈಲ್ಗಳಿಗೂ ಕೂಡ ಈ ಒಂದು ಫೋನ್ ಇದೆಯಲ್ಲ, ಪರ್ಫಾರ್ಮೆನ್ಸ್ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಂಪೀಟ್ ಮಾಡುತ್ತೆ ಆ ಎರಡು ಫೋನ್ಗಳಿಗೆ. ಇನ್ನು ಮಿಕ್ಕಿರುವಂಥ ಎಲ್ಲ ಫೋನ್ಗಳಿಗೂ ಕೂಡ ಆರಾಮಾಗಿ ಬೀಟ್ ಮಾಡುತ್ತೆ ಪರ್ಫಾರ್ಮೆನ್ಸಲ್ಲಿ. ಓಕೆ, ಸೊ ಅಂಥ ಫೋನ್ನ ತೊಗೊಂಡಿದ್ದೀನಿ. ಆ್ಯಂಡ್ iQOO thirteen ಅದ್ರ ಬಗ್ಗೆ ನಿಮಗೆ ಅಂದರೆ ಅನ್ಬಾಕ್ಸಿಂಗ್ ಆ್ಯಂಡ್ ಫಸ್ಟ್ ಇಂಪ್ರೆಷನ್ ಬಗ್ಗೆ ಮಾತ್ರ ಹೇಳ್ತೀನಿ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಸೊ ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ತುಂಬ ಒಂದು ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ಗಳನ್ನ ಬೈ ಮಾಡಿ. ಇಲ್ಲ ಅಂತಂದರೆ ಸುಮ್ಮನೆ ಮನೆಯಲ್ಲಿ ಕಾಟ ಕೊಟ್ಟು ನಾನು ರೀಲ್ಸ್ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಸೊ ಅದೆಲ್ಲ ಅನವಶ್ಯಕ ಅಂತ ನನಗನ್ಸುತ್ತೆ. ಬಟ್ ನೀನು ಯಾಕೆ ತೊಗೊಂಡೆ ಅಂದರೆ ನಾನು ಆಲ್ರೆಡಿ ನಿಮಗೆ ಪೂರ್ತಿ ಹೇಳಿದ್ದೀನಿ ನಾನು ಏನಕ್ಕೆ ತೊಗೊಂಡಿದ್ದೀನಿ ಅಂತ. ಆ್ಯಂಡ್ ಇವಾಗಿರುವಂಥ ಮೊಬೈಲ್ ನಂಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟೊಂದು ಸ್ಪೀಡಾಗಿ. ಆ್ಯಂಡ್ ಇದೆಲ್ಲ ತೊಗೊಂಡಿರುವಂಥದ್ದು ಈ ಒಂದು ಇದರಿಂದ ನಾನು ಯೂಟ್ಯೂಬ್ ಅಥವಾ ಸ್ವಲ್ಪ ಅಮೌಂಟ್ ಬಂದಿದೆ, ಇನ್ನು ಸ್ವಲ್ಪ ಅಮೌಂಟ್ನ ನಾನು ಖಂಡಿತವಾಗಿ ರಿಕವರ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದೆ. ಸೊ ಅದರಿಂದ ಮಾಡೇ ಮಾಡ್ತೀನಿ. ಓಕೆ, ಇವಾಗ ಅನ್ಬಾಕ್ಸಿಂಗ್ನ ಶುರು ಮಾಡೋಣ. ಓಕೆ, ಆ್ಯಂಡ್ ಗಾಯ್ಸ್, ಈ ಮೊಬೈಲ್ನ ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಸೊ ನಿಮಗೆ ಪ್ಯಾಕೇಜಿಂಗ್ ಹಿಂಗಿರುತ್ತೆ ಆ್ಯಂಡ್ ಎಲ್ಲೂ ಕೂಡ ಓಪನ್ ಏನಿಲ್ಲ, ಸೊ ನೀಟಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಈ ಮೊಬೈಲ್ ಆರ್ಡರ್ ಮಾಡಿದಾಗ ನನಗೆ ಸಿಕ್ಕಾಪಟ್ಟೆ ಡಿಲೇ ಅಂತ ಹೇಳಿದ್ರು, ಮೀನ್ಸ್ ಒಂದು ತಿಂಗಳು ಒಂದು ವೇಟಿಂಗಲ್ಲಿ ಇತ್ತು. ಬಟ್ ಆದರೂ ಕೂಡ ನಾನು ಅದು ಅಂದರೆ ಲೆಜೆಂಡ್ ಕಲರೇ ಬೇಕಾಗಿತ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ಲೆಜೆಂಡ್ ಕಲರ್ಗೋಸ್ಕರನೇ ಸೊ ಒಂದು ತಿಂಗಳು ವೇಟ್ ಮಾಡಬೇಕು ಅಂತ ಹೇಳಿದೆ. ಬಟ್ ಫಾರ್ಚುನೇಟ್ಲಿ ಸೊ ಒಂದು ವಾರದಲ್ಲೇ ನಮ್ಗೆ ಡೆಲಿವರಿ ಆಗಿದೆ. ಸೊ ಓಪನ್ ಮಾಡೋಣ, ಎಲ್ಲೂ ಪ್ಯಾಕೇಜ್ ಓಪನ್ ಇಲ್ಲ, ಸೊ ನೀಟಾಗಿದೆ ಪ್ಯಾಕೇಜ್. ಓಕೆ, ಕಟ್ ಮಾಡ್ತಾ ಇದ್ದೀನಿ, ಸೀಸರ್ ನನ್ನ ಹತ್ರ ನೈಫ್ ಇಲ್ಲ, ಸೊ ಅದಕ್ಕೋಸ್ಕರನೇ ಸೀಸರಿಂದನೇ ಓಪನ್ ಮಾಡೋಣ. ಸೊ ಇನ್ನೊಂದು ಕಾಟನ್ ಕವರ್ ಬಾಕ್ಸ್ ಇದೆ, ಸೊ ಅದು ಕೂಡ ಓಪನ್ ಮಾಡ್ತೀನಿ. So this is the main box ನಮ್ಮದು. ಸೊ ಇದೇ ನಮ್ಮ iQOO ಮಾನ್ಸ್ಟರ್ ಮೋ ಏನಿದು ಮೋಟರ್ ಸ್ಪೋರ್ಟ್ ಅಂತ. ಸೊ ಪ್ರೀಮಿಯಂ ಪಾರ್ಟ್ನರ್, ಇಲ್ಲಿ ಬಿ ಎಮ್ ಡಬ್ಲ್ಯೂ ಲೋಗೋ ಇದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಗೊತ್ತಿರೋಂಗೆ ಐಕ್ಯೂನವರು ಸೊ ಸ್ಪೀಡ್ಗೋಸ್ಕರ ಸೊ ಪರ್ಫಾರ್ಮೆನ್ಸ್ ಇದರಲ್ಲಿ ಸೊ iQOO ಅವರು ಸೊ ಬಿ ಎಮ್ ಡಬ್ಲ್ಯೂ ಜೊತೆಗೆ ಕೊಲಾಬ್ರೇಷನಲ್ಲಿ ಸೊ ಈ ಒಂದು ಮೋಟೋ ಸ್ಪೋರ್ಟ್ ಅನ್ನೋ ಒಂದು ಇದನ್ನ ಲೋಗೋನ ಕೊಟ್ಟಿದ್ದಾರೆ, ಪ್ರೀಮಿಯಂ ಪಾರ್ಟ್ನರ್ ಅಂತ. ಸೊ ಈ ಒಂದು ಪ್ಲಾಸ್ಟಿಕ್ ರ್ಯಾಪರ್ನ ಓಪನ್ ಮಾಡೋಣ. ಸೊ ಇದ್ರೊಳಗಡೆ ಇರುವಂಥದ್ದು ನಮ್ಮ ಮೇನ್ ಪ್ರಾಡಕ್ಟು. ಸೊ ಓಪನ್ ಮಾಡೋಣ. ಆ್ಯಂಡ್ ಬಾಕ್ಸ್ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಇಲ್ಲೆಲ್ಲ ನೀವು ಫೀಲ್ ಮಾಡ್ಬೋದು, ಸಖತ್ ಪ್ರೀಮಿಯಂ ಆಗಿ ಇರುವಂಥ ರೀತಿಯಲ್ಲಿ ಫೀಲ್ ಕೊಡ್ತಿದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಹಿಂದ್ಗಡೆಗೆಲ್ಲ ಇಲ್ಲೆಲ್ಲ ಒಂದು ಏನೇನೋ ನೇಮಿಂಗ್ ಇರುತ್ತೆ, ಆ್ಯಂಡ್ ಅವ್ರದ್ದು ಒಂದು ಎಲ್ಲಿ ಅಸೆಂಬಲ್ ಆಗಿದೆ ಎಲ್ಲ ಪ್ರತಿಯೊಂದು ಇರುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಜಾಸ್ತಿ ನಮಗೇನು ಅವಶ್ಯಕತೆ ಇಲ್ಲ.
ಆ್ಯಂಡ್ ಇಲ್ಲಿ ಸೀಲ್ ನೋಡ್ತಾ ಇದ್ರೆ ಮೇ ಬಿ ಓಪನ್ ಮಾಡಿದ್ರಾ ಅಂತ ಅನಿಸ್ತಾ ಇದೆ ನನಗೆ. ಯಾಕಂತಂದರೆ ಇಲ್ಲಿ ಸೀಲ್ ಓಪನ್ ಆಗಿದೆ. ಆ್ಯಕ್ಚುಲಿ ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಎಲ್ಲ ಒಂದು ಮೊಬೈಲ್ಗಳಲ್ಲೂ ಕೂಡ ಇವಾಗ ಬರುವಂಥ ಮೊಬೈಲ್ಗಳಲ್ಲಿ ಓಪನ್ ಆಗೇ ಇರುತ್ತೆ. ಏಕೆ ಅಂತ ಗೊತ್ತಿಲ್ಲ ನನಗೆ. ಮೇ ಬಿ ನಾನು ಕೆಲವು ಕಡೆಗೆ ವಿಚಾರಿಸಿದ್ದಕ್ಕೆ ಅನ್ ಗೊತ್ತಾಗಿರೋದು ಏನಂತಂದರೆ ಮೇ ಬಿ ಮೊಬೈಲ್ನ ಆ್ಯಕ್ಟಿವೇಷನ್ ಮಾಡಲಿಕ್ಕೆ ಅಂತ ಹೇಳ್ತಿದ್ದಾರೆ. ಬಟ್ ಏನು ಆ್ಯಕ್ಟಿವೇಷನ್ ಮಾಡ್ತಾರೆ ಅಂತ ದೇವರ ನನಗಂತೂ ಗೊತ್ತಿಲ್ಲ. ಬಟ್ ಸೀಲ್ಗಳಂತೂ ಓಪನ್ ಆಗ್ತಾ ಇದ್ದಾವೆ, ಏನು ಎತ್ತ ಗೊತ್ತಿಲ್ಲ. ಮೇ ಬಿ ಇದು ಗಮ್ ಏನಾದರೂ ಸರಿ ಇಲ್ವಾ ಏನು ಎತ್ತ ಅಂತ ಗೊತ್ತಿಲ್ಲ. ಬಟ್ ಗಮ್ ಸರಿ ಇಲ್ಲ ಅಂತ ನನಗೇನು ರೀಸನ್ ಅಂತ ಅನಿಸ್ತಿಲ್ಲ. ಮೇ ಬಿ ಮೊಬೈಲ್ಗಳನ್ನ ಓಪನ್ ಮಾಡಿ ಸೊ ಅವ್ರೇನಾದ್ರು ಆ್ಯಕ್ಟಿವೇಷನ್ ಮಾಡ್ತಿದ್ದಾರಾ ಅಥವಾ ಇದನ್ನೇನಾದರೂ ರಿವ್ಯೂ ಯೂನಿಟನ್ನು ತಿರ್ಗಾ ನಮಗೆ ರೀಸೇಲ್ ಮಾಡ್ತಿದ್ದಾರಾ ಗೊತ್ತಿಲ್ಲ. ಬಟ್ ನೋಡೋಣ ಏನಾಗುತ್ತೆ ಅಂತ. ಓಕೆ, ಪಟ್ನಲ್ಲಿ ಸೀಲ್ ಅಂತೂ ಓಪನ್ ಇದೆ, ನಾನು ಓಪನ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಸೊ ಮೇ ಓಪನ್ ಆಗಿತ್ತು. ಸೊ ಈ ಮೊಬೈಲ್ನ ಓಪನ್ ಮಾಡ್ತೀನಿ, ಬಾಕ್ಸ್ನ ಓಪನ್ ಮಾಡೋಣ. ಓಹ್ ಓಕೆ, ಫೈನಲಿ ಓಪನ್ ಆಯಿತು. ಇದನ್ನ ಸೈಡಿಗೆ ಇಟ್ಟಿರ್ತೀನಿ. ಓಕೆ, ಇಲ್ಲೇ ಇರಲಿ, ಸ್ವಲ್ಪ ಹಿಂಗೆ ಇಟ್ಟಿರ್ತೀನಿ. ಓಕೆ, ಸೊ ಇದು ಮೇನ್ ಫೋನು. ಓಕೆ, ಹೇಗಿದೆ ನೋಡಿ, ನೋಡಿದ್ರೆ ಅನ್ಕೊತೀನಿ. ಸೊ ಫೋಕಸ್ ಆಗ್ತಿದೆ, ತುಂಬ ಚೆನ್ನಾಗಿದೆ, ಫುಲ್ ಕೋಲ್ಡ್ ಆಗಿದೆ. ಓಕೆ, ಇದು ಮೇ ಬಿ ಓಪನ್ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ನೀಟಾಗಿದೆ. ಏನೇನು ಕಾಣಿಸ್ತಾ ಇಲ್ಲ, ಇಲ್ಲಿ ಯೂಸ್ ಆಗಿರೋ ರೀತಿಯಲ್ಲಿ ಏನು ಕಾಣಿಸ್ತಿಲ್ಲ. ಓಕೆ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಒಳಗಡೆ ಬಾಕ್ಸಲ್ಲಿ ಏನಿದೆ ನೋಡೋಣ. ಓಕೆ, ಇದರಲ್ಲಿ ಸೊ ಇಲ್ಲಿ I M A number ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಕೊಟ್ಟಿದ್ದಾರೆ, ಇದನ್ನೇನು ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಸೊ ಇದು ಓಪನ್ ಮಾಡಿದಾದ್ಮೇಲೆ ನಮಗೆ ಇಲ್ಲೊಂದು ಕೇಸ್ ಸಿಗುತ್ತೆ, T P U silicone case ಇದು. ಸೊ ಇದು ಓಕೆ, ಒಂದು ಏನಿದು ಮಾಮೂಲಿ ನಾರ್ಮಲ್ ನೂರೈವತ್ತು ರೂಪಾಯಿ ಕೇಸ್ ಬರುತ್ತಲ್ಲ ಅದೇ ರೀತಿಯಲ್ಲಿದೆ. ಓಕೆ, ಅಂತ ಏನು ಸ್ಟ್ರಾಂಗ್ ಏನಿಲ್ಲ. ಬಟ್ ಇದು ಸ್ವಲ್ಪ ದಿನ ಆದಮೇಲೆ ಎಲ್ಲೋ ಆಗುತ್ತೆ. ಬಟ್ ನಾನು ಬೇರೆ ಒಂದು ಇದನ್ನು ಪರ್ಚೇಸ್ ಮಾಡ್ತೀನಿ. ಓಕೆ, ಇದನ್ನು ಸರಿಗಿಡ್ತೀನಿ. ಅದಾದಮೇಲೆ ಬರುವಂಥದ್ದು ಇಲ್ಲಿ ಸಿಮ್ ಎಜೆಕ್ಟ್ ಟೂಲು ಜೊತೆಗೆ ಸೊ ಬಿ ಎಮ್ ಡಬ್ಲ್ಯೂ ಒಂದೇನು ಲೋಗೋ ಇದೆ and B M W car ಇದೆ. ಸೊ ಇದೇನು ಅಂದರೆ ಸ್ಪೀಡ್ನ ಒಂದು ರೀತಿಯಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವ್ರ ಜೊತೆ ಕೊಲಾಬ್ರೇಷನಲ್ಲಿ ಸೊ ಈ ಒಂದು ಕೊಲಾಬ್ರೇಷನ್ ಆಗಿದೆ. ಓಕೆ, ಇದಾದಮೇಲೆ ಸೊ ಈ ಒಂದು ಮ್ಯಾನ್ಯುವಲ್ಗಳು ಮತ್ತು ಅದು ಏನೋ ಇರುತ್ತೆ ಚಿಟ್ಟಿ ಚಿಪಾಟಿ, ಸೊ ಅದನ್ನೇನು ಯಾವನು ಓದಲ್ಲ, ಅದು ಅವಶ್ಯಕತೆಯೇ ಇಲ್ಲ. ಓಕೆ, ಸೊ ಇದಾದಮೇಲೆ ಮೇನ್ ಆಗಿರುವಂಥದ್ದು ಇಲ್ಲಿ one twenty watt D P charger ಇದು. ಆ್ಯಂಡ್ ಇದ್ರದ್ದು ಒಂದು ವಿಶೇಷತೆ ಏನು ಅಂತಂದರೆ ಒನ್ ಟ್ವೆಂಟಿ ವ್ಯಾಟ್ ಇದೆ ಇದು. ಸೊ ನಿಮಗೆ ಕಾಣಿಸ್ತಿದೆಯಾ? ಫೋಕಸ್ ಮಾಡಲ್ಲ ಅನ್ಕೊಂತೀನಿ. ನಮ್ಮ thirty two M P Nord one plus Nord two ಇದು ಫೋಕಸ್ ಮಾಡಲ್ಲ ಇದು. ಓಕೆ, ಕಾಣಿಸ್ತಿಲ್ಲ ಅನ್ಕೊಂತೀನಿ. ಸೊ ಒನ್ ಟ್ವೆಂಟಿ ವ್ಯಾಟ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಒಂದು ವಾಟರ್ ಮಾರ್ಕ್ ಅನ್ನೋ ರೀತಿಯಲ್ಲಿ. ಸಿಕ್ಕಾಪಟ್ಟೆ ದೊಡ್ಡದಿದೆ ಚಾರ್ಜರು, ಸಿಕ್ಕಾಪಟ್ಟೆ ಸ್ವಲ್ಪ ವೇಟ್ ಕೂಡ ಇದೆ. ಸಾರಿ, ಪಿ ಡಿ ಚಾರ್ಜರ್ ಅಂತ, ಸೊ ಪವರ್ ಡೆಲಿವರಿ ಚಾರ್ಜರ್ ಅಂತ. ಇದರಿಂದ ನೀವು ಲ್ಯಾಪ್ಟಾಪ್ಗಳನ್ನು ಅಥವಾ ಮೊಬೈಲ್ಗಳನ್ನು ಕೂಡ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಇದು ಒನ್ ಟ್ವೆಂಟಿ ವ್ಯಾಟ್ ಆಗಿರೋದ್ರಿಂದ ನೀವು ಲ್ಯಾಪ್ಟಾಪ್ನು ಕೂಡ ಈ ಒಂದು ಪಿ ಡಿ ಚಾರ್ಜರಿಂದ ಅಂದರೆ ಪವರ್ ಡೆಲಿವರಿ ಚಾರ್ಜರಿಂದ ಚಾರ್ಜ್ ಮಾಡ್ಬೋದು. ಅದರಿಂದ ಒಂದು ಒಳ್ಳೆ ಒಂದು ಅಂದರೆ ಉಪಯೋಗ ಅಂತ ಹೇಳ್ಬೋದು. ಓಕೆ, ಸೊ ಚಾರ್ಜನ್ನು ಕೂಡ ಸೈಡಿಗೆ ಇಡ್ತೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ ಈ type C to type C cable. So ನೀವು ನೋಡಿರ್ಬೋದು. ಸೊ ಮೊದಲೆಲ್ಲ type A to type C ಬರ್ತಾಯಿತ್ತು, ಬಟ್ ಈ ಒಂದು ಮೊಬೈಲಲ್ಲಿ ಆ್ಯಂಡ್ ಇವಾಗ ಬರುವಂಥ ಎಲ್ಲ ನಾರ್ಮಲ್ ಮೊಬೈಲ್ಗಳಲ್ಲಿ ನಿಮಗೆ ಟೈಪ್ ಸಿ ಟು ಟೈಪ್ ಸಿನೇ ಸೊ ಈ ಒಂದು ಯು ಎಸ್ ಬಿ ಕೇಬಲ್ಗಳು ಸಿಗ್ತಾ ಸಿಗ್ತಾ ಇದೆ. ಸೊ ಓಕೆ, ಆ್ಯಂಡ್ ಮೊಬೈಲ್ನ ಕವರ್ನ ತೆಗೆಯೋಣ. ಸೌಂಡ್ ಸಖತ್ತಾಗಿದೆ.
ಆ ಮೊಬೈಲ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಸ್ಲಿಮ್ ಆಗಿದೆ. ನಂದು ಇವಾಗ ಏನು ಇದರಲ್ಲಿ six thousand M H battery ಕೂಡ ಇದೆ, ಬಟ್ ಆದರೂ ಕೂಡ ಮೊಬೈಲ್ ತುಂಬ ಸ್ಲಿಮ್ ಆಗಿದೆ. ಆ್ಯಂಡ್ ಸೈಡ್ಗೆ ನಿಮಗೆ ಅಲ್ಯೂಮಿನಿಯಂ ಏನಂತಂದರೆ ಫ್ರೇಮ್ ಸಿಗುತ್ತೆ. ಆ್ಯಂಡ್ ಸಖತ್ ಸಾಲಿಡ್ ಆಗಿದೆ. ಆ್ಯಂಡ್ ತುಂಬ ಪ್ರೀಮಿಯಂ ಅಂತ ಫೀಲ್ ಆಗ್ತಾದೆ. ಆ್ಯಂಡ್ ಇಲ್ಲಿ ಆ್ಯಂಟಿನಾ ಬ್ಯಾಂಡ್ ನೋಡಿ, ಸೊ ಇಲ್ಲಿ ಮೂರಿದೆ, ಆ್ಯಂಡ್ ಇಲ್ಲಿ ಎರಡಿದೆ, ಆ್ಯಂಡ್ ಈ ಕಡೆಗೆ ಎರಡು ಸಿಗುತ್ತೆ ನಿಮಗೆ, ಆ್ಯಂಡ್ ಈ ಕಡೆಗೆ ಎರಡು ಸಿಗುತ್ತೆ. ಟೋಟಲ್ ಅಂದರೆ ಎರಡು, ನಾಲ್ಕು, ಆರು, ಮೂರು, ಒಂಬತ್ತು ನಿಮಗೆ ಆ್ಯಂಟಿನಾ ಬ್ಯಾಂಡ್ಗಳು ಸಿಗುತ್ತೆ. ಅಂದರೆ ನೆಟ್ವರ್ಕ್ದು ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ ನಮಗೆ. ಸೊ ಆ ರೀತಿಯಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ನೀವು, ಸೊ ಇಲ್ಲಿ ಐಕು ಬ್ಯಾಂಡಿಂಗ್ ಬ್ರ್ಯಾಂಡಿಂಗ್ ಇದೆ. ಜೊತೆಗೆ ಇಲ್ಲಿ ಬಿ ಎಮ್ ಡಬ್ಲ್ಯೂ ಅವರ ಲೋಗೋ ಕೂಡ ಒಂದು ಪ್ರಿಂಟ್ ಮಾಡಿದ್ದಾರೆ. ಆ್ಯಂಡ್ ಸಖತ್ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಕ್ಯಾಮ್ರಾಗಳು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಪ್ರೀಮಿಯಂ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಇನ್ನೊಂದು ಏನಂತಂದರೆ ಈ ಒಂದು ಮೊಬೈಲ್ ಏನು ನೋಡ್ತಿದ್ದೀರಾ ನೀವು, ಸೊ ಇಲ್ಲಿ ಒಂದು ಏನೋ ಹಾಲೋ ಲೈಟ್ ಅಂತ ಏನೋ ಅಂತ ಹೇಳ್ತಾರೆ, ಡೈನಾಮಿಕ್ ಲೈಟ್ ಅಂತ. ಸೊ ಅದು ಕೂಡ ಈ ಮೊಬೈಲಲ್ಲಿ ಇದೆ. ಸೊ ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ, ನೋಡೋಣ ಏನಂತ. ಜಸ್ಟ್ ಇದು ಒಂದು ಫಸ್ಟ್ ಇಂಪ್ರೆಷನ್ ಆಗಿರೋದ್ರಿಂದ ಜಸ್ಟ್ ನಿಮಗೆ ಅಂದರೆ ಬೂಟ್ ಮಾಡಿ ಯಾವ ರೀತಿಯಲ್ಲಿ ಇದೆ ಅಂತ ತೋರಿಸ್ತೀನಿ. ಓಕೆ, ಸೊ ಇವಾಗ ಆದಮೇಲೆ ಇಲ್ಲ ಇನ್ನೊಂದು ಏನಂತಂದರೆ ನಿಮ್ಗೆ ಆಲ್ರೆಡಿ ಇಲ್ಲೊಂದು ಸ್ಕ್ರೀನ್ ಪ್ರೊಟೆಕ್ಟರ್ ಕೊಟ್ಟಿರ್ತಾರೆ. ಸೊ ಈ ಒಂದು ಮೊಬೈಲ್ಗೆ, ಸೊ ಅದು ಕೂಡ ನಿಮಗೆ ನೋಡ್ಲಿಕ್ಕೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇದು ಟೆಂಪರ್ ಗ್ಲಾಸ್ ನೀವು ಹಾಕೋಬೇಕಾಗುತ್ತೆ. ಓಕೆ, ಸೊ ಇವಾಗ ನಾನು ಮೊಬೈಲ್ನ ಬೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೂಟ್ ಮಾಡಿದ್ದೀನಿ. ಸೊ ಅದು ಓಪನ್ ಆಗೋಷ್ಟೊತ್ತಿಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಕೆಳಗಡೆ ನೋಡ್ತಾ ಇದ್ರೆ ನಿಮಗೆ ಇಲ್ಲಿ ಸಿಮ್ ಟ್ರೇ ಸಿಗುತ್ತೆ. ಆ್ಯಂಡ್ ಇಲ್ಲಿ ಮೈಕ್ರೋಫೋನ್ ಇದೆ. ಆ್ಯಂಡ್ ಇಲ್ಲಿ ಟೈಪ್ ಸಿ ಪೋರ್ಟ್ ಇದೆ. ಆ್ಯಂಡ್ ಸ್ಪೀಕರ್ ಗ್ರಿಲ್ ಇದೆ. ಆ್ಯಂಡ್ ಇನ್ನೊಂದೇನಂತಂದರೆ ಇದು ತ್ರೀ ಪಾಯಿಂಟ್ ಟೂ ಅಂದರೆ ಲೇಟೆಸ್ಟ್ ವರ್ಷನ್ನ ಒಂದು ಯು ಎಸ್ ಬಿ ಇದು ಇದು ಸೊ ಅದಕ್ಕೊಂದು ಗೊತ್ತಿರಲಿಲ್ಲ ನಿಮಗೆ. ಜೊತೆಗೆ ಈ ಕಡೆಗೆ ವಾಲ್ಯೂಮ್ ರಾಕರ್ ಇದೆ, ಇಲ್ಲಿ ಪವರ್ ಬಟನ್ ಇದೆ. ಆ್ಯಂಡ್ ಮೇಲೆ ನೋಡಿದ್ರೆ ನಿಮಗೆ ಇಲ್ಲಿ ಸೆಕೆಂಡ್ರಿ ಎರಡನೇ ಒಂದು ಸ್ಪೀಕರ್ ಗ್ರಿಲ್ ಇದೆ, ಜೊತೆಗೆ ಇನ್ನೊಂದು ಮೈಕ್ ಇದೆ. ಓಕೆ, ಸೊ ಇಲ್ಲಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇಂಡಿಯಾ ಇಲ್ಲಿ ಕೆಲವೊಂದೆಲ್ಲ ಅಗ್ರಿಮೆಂಟ್ಸ್ ಎಲ್ಲ ಕೇಳ್ತಾ ಇದೆ. ಸೊ ಇದನ್ನ ನೆಕ್ಸ್ಟ್ ಕೊಡಲೇಬೇಕು. ಸೆಟಪ್ ಯೂಸಿಂಗ್ ಅನದರ್ ಡಿವೈಸ್ ಅಂತ ಇದೆ. ಸೊ ಇದನ್ನ ಸದ್ಯಕ್ಕೆ ಸದ್ಯಕ್ಕೆ ನಾನು ಇಲ್ಲಿ ಸ್ಕಿಪ್ ಕೊಡ್ತಾ ಇದ್ದೀನಿ. ಸೆಟಪ್ ಆಫ್ಲೈನ್ ಕೊಡ್ತಾ ಇದ್ದೀನಿ, ಆಮೇಲೆ ಸೆಟಪ್ ಮಾಡ್ತೀನಿ. ಓಕೆ, ಇಲ್ಲಿ ಫಿಂಗರ್ ಪ್ರಿಂಟ್ ಕೇಳ್ತಿದೆ. ಸೊ ಫಿಂಗರ್ ಪ್ರಿಂಟ್ ಕೊಡ್ತೀನಿ ಇಲ್ಲಿ. ಓಕೆ, ಇದೆಲ್ಲ ಏನೋ ಲಾಕ್ಸ್ ಎಲ್ಲ ಕೇಳ್ತಾ ಇದೆ. ಸೊ ಇದೆಲ್ಲ ಬೇಡ ಅಂತ ಮಾಡ್ತೀನಿ. ಓಕೆ, ಸೊ ಇದನ್ನ ಸ್ಕಿಪ್ ಕೊಟ್ಬಿಡ್ತೀನಿ. ಅಂದರೆ ಸೊ ನೀವು ನೋಟಿಫಿಕೇಶನ್ ಅದು ಇದೆಲ್ಲ ಕೊಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಆಫ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಿಟ್ಟು ನಾವಿಗೇಷನ್, ಸೊ ಜೆಸ್ಚರ್ ಮಾಡಲ್ ಇಡ್ತಾ ಇದ್ದೀನಿ. ಓಕೆ, ಹಂಗೆ ನಾರ್ಮಲ್ ಇರುವಾಗ ಮೊಬೈಲ್ ಕೂಡ ಅದೇ ಇರುವಂಥದ್ದು. ಸೊ ಇದು ಫಂಟಚ್ ಓಎಸ್ ಅಲ್ಲಿ ಇದರಲ್ಲಿ ರನ್ ಆಗ್ತಿರುವಂಥದ್ದು. ಸೊ ಇದು ನಮ್ಮ ಒಂದು ಅಂದರೆ ಹೋಮ್ ಸ್ಕ್ರೀನು. ಸೊ ಓಪನ್ ಆಗಿದೆ. ಸೊ ಈ ರೀತಿಯಲ್ಲಿದೆ ಫೋನು. ಆ್ಯಂಡ್ ಸಖತ್ ಸ್ಪೀಡ್ ಅಂತ ಹೇಳ್ತಿದ್ದಾರೆ, ನೋಡ್ಬೇಕು ಯಾವ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಅಂತ. ಓಕೆ, ಸೊ ಸಖತ್ ಸ್ಪೀಡ್ ಅಂತೂ ಇದೆ ಸದ್ಯಕ್ಕೆ ನೋಡೋಕೆ ಹೋದರೆ ನಿಮಗೆ. ಆ್ಯಂಡ್ ಇದ್ರ ಸ್ಪೆಸಿಫಿಕೇಷನ್ ಏನೇನು ಇರುತ್ತೆ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದರೆ ಸೊ ನಾನು ಅದನ್ನು ತುಂಬ ರಿವ್ಯೂ ವಿಡಿಯೋದಲ್ಲಿ ಹೇಳ್ತೀನಿ. ಜಸ್ಟ್ ಅಂದರೆ ಒಳ್ಳೆ ಪವರ್ಫುಲ್ ಆಗಿರುವಂಥ ಒಂದು ಫೋನು. ಸೊ ಸೊ ಅದಕ್ಕೋಸ್ಕರನೇ ಈ ಒಂದು ಫೋನ್ನ ನಾನು ಪರ್ಚೇಸ್ ಮಾಡಿರುವಂಥದ್ದು. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಜಸ್ಟ್ ಇದನ್ನು ನಾನು ಅನ್ಬಾಕ್ಸ್ ಮಾಡಿ ಫಸ್ಟ್ ಇಂಪ್ರೆಷನ್ನ ಹೇಳಿದ್ದೀನಿ ನಿಮಗೆ. ಆ್ಯಂಡ್ ಇನ್ನು ಮುಂದೆ ಸುಮಾರು ಅಪ್ಡೇಟ್ಗಳು ಬರೋದಿದೆ ಇದಕ್ಕೆ. ಆ್ಯಂಡ್ ಇದ್ರ ಬಗ್ಗೆ ಕಂಪ್ಲೀಟ್ ರಿವ್ಯೂ ಏನಿದೆ ಅಂತಂದರೆ ಒಂದು ವಾರ ಅಥವಾ ಹದಿನೈದು ದಿನ ಆದಮೇಲೆ ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕಂತಂದರೆ ಸದ್ ಇವಾಗಲೇ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಜಸ್ಟ್ ನಾನು ಫಸ್ಟ್ ಟೈಮ್ ಅನ್ಬಾಕ್ಸ್ ಮಾಡಿರುವಂಥದ್ದು ಯಾವುದೇ ಪ್ರಾಡಕ್ಟ್ ಆದರೂ ಆಗಿರ್ಬೋದು, ಎತ್ತಾದರೂ ಆಗಿರ್ಬೋದು. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಏನು ಅಂತ ಅಂತ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸ್ವಲ್ಪ ದಿನ ಆದಮೇಲೆ ಇದ್ರ ಕಂಪ್ಲೀಟ್ ರಿವ್ಯೂ ಹೇಳ್ತೀನಿ. ಆ್ಯಂಡ್ ನಿಮಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾರಾದರೂ ತೊಗೋಬೇಕು ಅಂತಂದರೆ ಸೊ ಕಂಪ್ಲೀಟ್ ರಿವ್ಯೂಗೋಸ್ಕರ ವೇಟ್ ಮಾಡಿ. ಜಸ್ಟ್ ಒಂದು ವೀಕ್ ಆರ್ ಫಿಫ್ಟೀನ್ ಡೇಸ್ ಒಳಗಡೆ ನಿಮಗೆ ಇದ್ರ ಕಂಪ್ಲೀಟ್ ರಿವ್ಯೂ ಏನಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ಅಥವಾ ಈ ರೀತಿಯ ವಿಡಿಯೋಸ್ಗಳಿಗಾಗಲ್ಲ, ಸೊ ಸಿನಿಮಾ ಅಥವಾ ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ಜೊತೆಗೆ ಇನ್ನು ಸೋಷಿಯಲ್ ಕನ್ಸರ್ನ್ ಇಡುವಂಥ ವಿಡಿಯೋಗಳಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. Okay, bye.